ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ಹಾಗೆಯೇ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ನಾವಿಂದು ವಿಡಿಯೋ ಮಾಡ್ತಾ ಇರೋದು ಇಂಜಿನಿಯರಿಂಗ್ ವಿದ್ಯಾರ್ಥಿಯೊಬ್ಬ ತನ್ನ ತಂದೆ ತಾಯಿಯ ಜೊತೆಗೂಡಿ ತಯಾರಿಸಿದ ಪರಿಸರ ಪ್ರೇಮಿ, ಪರಿಸರ ಸ್ನೇಹಿ ಗೌರಿ ಗಣಪತಿಯ ಮೂರ್ತಿಗಳನ್ನು ಪಟ್ಟಣಕ್ಕೆ ತಂದು ಮಾರಾಟ ಮಾಡ್ತಾ ಇರ್ತಕ್ಕಂತಹ ಯುವಕನ ಬಗ್ಗೆ. ಫ್ರೆಂಡ್ಸ್, ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಹೆತ್ತೂರು ಗ್ರಾಮದಲ್ಲಿ ಕಳೆದ 20 ವರ್ಷಗಳಿಂದ ಗಣೇಶ ಚತುರ್ಥಿ ಹಬ್ಬಕ್ಕಾಗಿ ಗೌರಿ ಗಣಪತಿಯನ್ನು ತಯಾರಿಸಿ ವಿವಿಧ ಕಡೆಗಳಿಗೆ ಮಾರಾಟ ಮಾಡ್ತಾ ಇರ್ತಕ್ಕಂತಹ ಕಲಾಕೃತಿ ಕಲಾವಿದರಾದ ಗಣಪತಿ ಪುಟ್ಟರಾಜು ಅನ್ನುವವರ ಪುತ್ರ ವಿಶ್ವಾಸ್ ಕಳೆದ 6 ವರ್ಷಗಳಿಂದ ಊರಿನಲ್ಲಿ ತನ್ನ ತಂದೆ ತಾಯಿಯ ಜೊತೆಗೂಡಿ ತಯಾರಿಸಿದಂತಹ ಪರಿಸರ ಸ್ನೇಹಿ ಗೌರಿ ಗಣಪತಿಯ ಮೂರ್ತಿಗಳನ್ನು ಗಣೇಶನ ಹಬ್ಬದ ಒಂದು ವಾರದ ಮೊದಲೇ ಶನಿವಾರ ಸಂತೆ ಪಟ್ಟಣದಲ್ಲಿ ಮಾರಾಟವನ್ನು ಮಾಡ್ತಾರೆ. ವಿಶ್ವಾಸ್ ಇದೀಗ ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿದ್ದು, ಬೆಂಗಳೂರಿನ ಪ್ರತಿಷ್ಠ ಇಂಜಿನಿಯರಿಂಗ್ ಕಾಲೇಜೊಂದರಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ 3ನೇ ವರ್ಷದ ವಿದ್ಯಾರ್ಥಿಯಾಗಿದ್ದಾನೆ. ಫ್ರೆಂಡ್ಸ್, ನಾವೀಗ ಶನಿವಾರ ಸಂತೆ ಪಟ್ಟಣದಲ್ಲಿ ವಿಶ್ವಾಸ್ ಗಣಪತಿ ಮೂರ್ತಿ ಮಾರಾಟವನ್ನು ಮಾಡ್ತಾ ಇರತಕ್ಕಂತಹ ಅಂಗಡಿಗೆ ಹೋಗಿ ಅವರಿಂದಲೇ ಮಾಹಿತಿಯನ್ನು ಪಡ್ಕೊಳ್ಳೋಣ. ಏನಂತೀರಾ? ರೆಡಿನಾ?
ರೇಟ್ ಎಷ್ಟಿದು?
ಅಣ್ಣ, ಇದು 5.5 ಅಡಿ ಗಣಪತಿ.
ಹಾಂ ಹಾಂ.
ನಾವು 9,000, 10,000, 11,000ಕ್ಕೆಲ್ಲ ಮಾರ್ತೀವಿ.
ಮಾಡ್ತಿದ್ದೀರಾ?
ಅದು ಡಿಸೈನ್ಸ್ ಮೇಲೆ, ಆಮೇಲೆ ಸ್ಟೋನ್ ವರ್ಕ್ ಮೇಲೆ ಎಲ್ಲ ನೋಡ್ತೀವಿ.
ಹಾಂ ಹಾಂ. ಹಾಂ ಹಾಂ.
ಆಮೇಲೆ ಒಬ್ಬೊಬ್ರು ಒಂದೊಂದು ಥರ ಇಷ್ಟಪಡ್ತಾರೆ.
ಹಾಂ ಹಾಂ.
ಈಗ ಅದು ಮೈ ಬಣ್ಣದ ಕಲರ್ ಇದು 2.5 ಅಡಿ. ಇದನ್ನೆಲ್ಲ ನಾವು 2,000ಕ್ಕೆ ಮಾರಿದ್ದೀವಿ, 1,800ಕ್ಕೆ ಮಾರಿದ್ದೀವಿ.
ಎರಡು. ಹಾಂ ಹಾಂ. ಹಾಂ.
ಇದು 5.5 ಅಡಿ ಗಣಪತಿನೇ, ಬಟ್ ಮೈ ಬಣ್ಣ ಚೇಂಜು, ನಿಮಗೆ ಒಂಥರ ಬ್ಲ್ಯಾಕ್ ಮತ್ತು ಬ್ಲೂ ಇದ್ರ ಥರ ಬರುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ. ಹಾಂ.
ಆಮೇಲೆ ಇನ್ನು ಇದು 4 ಅಡಿ ಗಣಪತಿ.
4 ಅಡಿದಾ?
4 ಅಡಿ ಗಣಪತಿ.
ಹಾಂ.
ಇದು ಆನೆ ಮೇಲೆ ಕೂತಿದೆ.
ಹಾಂ ಹಾಂ.
ಇದನ್ನೆಲ್ಲ ನಾವು 5,500, 6,000, 6,500ಕ್ಕೆ ಮಾರ್ತೀವಿ.
ಹಾಂ ಹಾಂ.
ಅದು ಬಣ್ಣ ಬಣ್ಣದ ಮೇಲೆ ಒಬ್ಬರು ಇಷ್ಟಪಡೋ ಥರ ನಾವು ಮಾರ್ತೀವಿ.
ಹಾಂ ಹಾಂ.
ಇದು 3.5 ಅಡಿ ಗಣಪತಿ, ಬಸವಣ್ಣನ ಮೇಲೆ ಕೂತಿರೋದು.
ಹಾಂ ಹಾಂ. ಹಾಂ ಹಾಂ.
ನಾವೆಲ್ಲ 4,000, 4,500ಕ್ಕೆ ಮಾರ್ತೀವಿ.
ಹಾಂ ಹಾಂ ಹಾಂ.
ಆಮೇಲೆ ಇದು 3.5 ಅಡಿ ಗಣಪತಿ.
ಹಾಂ
ಅದು ಕರಿ ಬಸವಣ್ಣ ಆದರೆ ಇದೊಂಥರ ಬಿಳಿ ಬಸವಣ್ಣ ಆಗಿರುತ್ತೆ.
ಹಾಂ.
ಇನ್ನು ಇದು 3 ಅಡಿ ಗಣಪತಿ, ಮೂಷಿಕ ವಾಹನದ ಮೇಲೆ ಕೂತಿರೋದು.
ಹಾಂ. ಹ್ಞೂ.
ಇದ್ರ ಬೆಲೆ 3,500.
ಹ್ಞೂ ಹ್ಞೂ.
ಆಮೇಲೆ ಹಿಂಗೆ ಬಂದರೆ ಇದೆಲ್ಲ ಅವೇ ಡಿಸೈನ್ಗಳು, ಕಲರ್ಗಳನ್ನ ಚೇಂಜ್ ಮಾಡಿರ್ತೀವಿ.
ಹಾಂ ಹಾಂ. ಹಾಂ, ಡಿಸೈನ್ ಒಂದೇ.
ಡಿಸೈನ್ಗಳು ಒಂದೇ, ಬಣ್ಣಗಳು ಚೇಂಜ್ ಆಗಿರುತ್ತೆ.
ಹಾಂ ಹಾಂ.
ಆಮೇಲೆ ಇದು 2.5 ಅಡಿಲಿ ಇನ್ನೊಂದು ವೆರೈಟಿ ಅಣ್ಣ. ಇದನ್ನು ನಾವು 1,800, 2,000ಕ್ಕೆ ಮಾರ್ತೀವಿ.
ಹಾಂ ಹಾಂ. ಹಾಂ ಹಾಂ.
ಆಮೇಲೆ 4 ಅಡಿಲಿ ಇನ್ನೊಂದು ವೆರೈಟಿ ಪೀಠ.
ಹಾಂ ಹಾಂ. ಹಾಂ
ಇದನ್ನು ನಾವು 5,500, 6,000ಕ್ಕೆಲ್ಲ ಮಾರ್ತೀವಿ.
ಹಾಂ ಹಾಂ.
ಆಮೇಲೆ ಇದು 3 ಅಡಿನೇ ಅದೇ ವೆರೈಟಿ. ಇನ್ನು ಬಣ್ಣಗಳು ಸ್ವಲ್ಪ ಚೇಂಜ್ ಆಗ್ತದೆ.
ಎಲ್ಲ ಒಂದೇ ವೆರೈಟೀಸ್ ಅಲ್ಲ?
ವೆರೈಟಿಗಳು ಚುಚ್ಚೂರು ನಾವು ನಾಲ್ಕು ನಾಲ್ಕೇ ತಂದಿರೋದಲ್ವಾ, ಹಾಗಾಗಿ ಬಣ್ಣಗಳು ಒಂದು ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತದೆ.
ಹಾಂ, ಬಣ್ಣ. ಹಾಂ ಹಾಂ. ಇವೆಲ್ಲ ಒಂದೇ ವೆರೈಟೀಸ್ ಅಲ್ವಾ ಬಣ್ಣ?
ಆನೆ ಮೇಲೆ ಕೂತಿರೋದು. ಶಾಲು ಪಂಚೆ ಕಲರ್ಗಳು ಚೇಂಜ್ ಇರ್ತವೆ.
ಹಾಂ ಹಾಂ.
ಆಮೇಲೆ ಗೋಲ್ಡ್ ಚೇಂಜ್ ಇರುತ್ತೆ, ಮೈ ಬಣ್ಣದ ಕಲರ್ ಚೇಂಜ್ ಇರುತ್ತೆ, ಆ ರೀತಿ.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಪರಿಸರ ಸ್ನೇಹಿ.
ನಾವು ಪರಿಸರ ಸ್ನೇಹಿನೇ ಮಾಡೋದು. ಇದ್ರ ಜೊತೆಗೆ ತೆಂಗಿನ ನಾರು ಒಂದು ಮಿಕ್ಸ್ ಮಾಡ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ. ನಮಸ್ಕಾರಪ್ಪ, ನಿನ್ನ ಹೆಸರು?
ನನ್ನ ಹೆಸರು ವಿಶ್ವಾಸ್ ಅಂತ.
ವಿಶ್ವಾಸ್ ಅಂತೇಳಿ. ಯಾವ ಊರು ನಿಮ್ಮದು?
ನಮ್ದು ಹೆತ್ತೂರು ಅಣ್ಣ, ಸಕಲೇಶ್ಪುರ ಹಾಸನದ ಹತ್ರ.
ಹಾಸನದ ಹತ್ರ. ಹಾಂ ಹಾಂ. ಎಷ್ಟು ವರ್ಷದಿಂದ ಇಲ್ಲಿ ನೀವು ಪರಿಸರ ಸ್ನೇಹಿ ಗಣಪನ ಮತ್ತು ಗೌರಿ ಮೂರ್ತಿಯನ್ನು ಮಾರಾಟ ಮಾಡ್ತಿದ್ದೀರಾ ನೀವು?
ಅಣ್ಣ, ಶನಿವಾರ ಸಂತೆಗೆ ಬಂದು ಒಂದು 5-6 ವರ್ಷ ಆಯಿತು. ನಮ್ಮ ತಂದೆಯವ್ರದ್ದು ಕುಲಕಸುಬು, ಅವರಿಗೆ ಜೀವನ ಆಧಾರ ಆಗಿರೋಂಥದ್ದು ಒಂದು 20 ವರ್ಷದಿಂದ ಅವ್ರು ಮಾಡ್ಕೊಬರ್ತಿದ್ದಾರೆ.
ಹೌದು. ಹಾಂ ಹಾಂ.
ನಾವು ಅವ್ರ ಜೊತೆ ಒಂದು ಸ್ವಲ್ಪ ಕೈ ಕೊಡ್ತಾ ಇದ್ದೀವಿ, ಕೈ ಸೇರಿಸ್ತಾ ಇದ್ದೀವಿ.
ಹಾಂ. ಹ್ಞೂ.
ಎಲ್ಲ ಪರಿಸರ ಸ್ನೇಹಿ ಗಣಪನ ಅದು?
ಹಾಂ ಅಣ್ಣ, ಎಲ್ಲ ಪರಿಸರ ಸ್ನೇಹಿ ಗಣಪತಿ.
ಹಾಂ ಹಾಂ. ನೀವೇನು ಓದ್ತಿದ್ದೀರಾ?
ಅಣ್ಣ, ನಾನು ಈಗ ಇಂಜಿನಿಯರಿಂಗು 2 ಇಯರ್ಸ್ ಮುಗ್ದಿದೆ, ಈಗ ಥರ್ಡ್ ಇಯರ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ. ಮಾಡ್ತಾಯಿದ್ದೀರಾ. ಹಾಂ. ನಿಮ್ಮ ತಂದೆಯವರು ಇದೇ ಕಸುಬುನಾ? ಸೀಸನ್ ಟೈಮಲ್ಲ ಹೇಗೆ ಇದು?
ಹಾಂ, ಫೆಬ್ರವರಿ ಮಾರ್ಚಿಗೆ ಮಣ್ಣು ತೊಗೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಗೌರಿ ಹಬ್ಬದ ತನಕನೂ ಇದೊಂದೇ ಕೆಲಸ.
ಹ್ಞೂ.
ಹತ್ತತ್ರ 6-7 ತಿಂಗಳು ಕೆಲಸ ಇದೇ ಆಗಿರುತ್ತೆ.
ಹಾಂ ಹಾಂ ಹಾಂ. ನಿಮ್ಮ ತಾಯಿಯವರೆಲ್ಲ ಇದೇ ಕೆಲಸಕ್ಕೆ ಸಪೋರ್ಟ್ ಮಾಡಿ?
ಹಾಂ, ತಂದೆ ತಾಯಿ ಇವರೆಲ್ಲ ಸೇರಿಕೊಂಡೇ ಕೆಲಸ ಮಾಡೋದು. ಮಣ್ಣಿನ ಕೆಲಸ ಎಲ್ಲ ಅವರಿಬ್ಬರೇ ಮಾಡ್ತಾರೆ.
ಹ್ಞೂ. ಹಾಂ ಹಾಂ.
ಬಣ್ಣದ ಕೆಲಸದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹೊರಗಡೆಯವ್ರನ್ನ ಕರ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ. ಉಳಿದ ಟೈಮಲ್ಲಿ?
ಉಳಿದ ಟೈಮಲ್ಲಿ ಅಣ್ಣ ತೋಟ ಇದೆ, ಸ್ವಲ್ಪ ತೋಟ ನೋಡ್ಕೋತೀವಿ. ಅಪ್ಪ ಅವರು ದಿನಸಿ ವ್ಯಾಪಾರ ಅಂದ್ಬಿಟ್ಟು ಸಂತೆಗೆ ಹೋಗ್ತಾರೆ.
ಹ್ಞೂ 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 ಹ್ಞೂ.
ಅಮ್ಮವರು ಹಾಗೆ ದಿನಗೂಲಿ ಕೆಲ್ಸಕ್ಕೆ ಹೋಗ್ತಾರೆ.
ಇವು ರಜೆ ಟೈಮಲ್ಲಿ ತಂದೆ ತಾಯಿ ಜೊತೆ ಈ ರೀತಿ ಸಪೋರ್ಟ್ ಮಾಡ್ತಾಯಿರಲ್ವಾ ಕೆಲಸಕ್ಕೆ?
ಹಾಂ, ನಾವು ರಜಕ್ಕೆ ಬಂದಾಗ ನಮಗೆ ಏನು ಗಣಪತಿ ಮಾಡೋ ಸೀಸನಲ್ಲಿ ಗಣಪತಿ ಕೆಲಸಕ್ಕಾದ್ರೂ ಸಹಾಯ ಮಾಡ್ತೀವಿ, ತೋಟದ ಕೆಲ್ಸಕ್ಕೆ ಸಹಾಯ ಮಾಡ್ತೀವಿ.
ಹ್ಞೂ ಹ್ಞೂ. ಪರಿಸರ ಸ್ನೇಹಿ ಗಣಪ ಮಾಡ್ತೀರಲ್ಲ ಮಣ್ಣಲ್ಲಿ, ಏನೇನು ಯೂಸ್ ಮಾಡ್ತೀರಂತ?
ಅಣ್ಣ, ಫಸ್ಟಿಗೆ ನಾವು ಮಣ್ಣು ತಂದು ಹಾಕೋತೀವಿ. ಆಮೇಲೆ ಹತ್ತತ್ರ ಅದನ್ನು ಒಂದು ವಾರ 2 ವಾರದ ತನಕ ನೆನೆ ಹಾಕಬೇಕಾಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ನಾವು ಇದನ್ನು ಅಚ್ಚುಗಳಿರ್ತವೆ, ಆ ಅಚ್ಚುಗಳನ್ನ ಯೂಸ್ ಮಾಡಿಕೊಂಡು ಗಣಪತಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಇದ್ರ ಜೊತೆಗೆ ನಾವು ತೆಂಗಿನ ನಾರನ್ನ ಒಂದು ಯೂಸ್ ಮಾಡ್ತೀವಿ ಅಣ್ಣ.
ಹಾಂ. ಈ ಕಲರು?
ಕಲರ್ಗಳೆಲ್ಲ ವಾಟರ್ ಕಲರೇ ಅಣ್ಣ.
ಇಲ್ಲ.
ಈ ನೀರಲ್ಲಿ ಕರಗುವಂಥದ್ದೇ, ಮತ್ತು ನೀರಲ್ಲಿ ಮಿಕ್ಸ್ ಮಾಡಿದ ತಕ್ಷಣ ಮಿಕ್ಸ್ ಆಗಿಬಿಡುತ್ತೆ.
ಹ್ಞೂ. ಹಾಂ ಹಾಂ.
ಹ್ಞೂ.
ಒಂದು ಇಂಜಿನಿಯರಿಂಗು ಮುಗಿದ ಮೇಲೆ ಮತ್ತೆ ಜಾಬ್ಗೆ ಏನು ಟ್ರೈ ಮಾಡ್ತೀನಿ?
ಹಾಂ, ನೋಡೋಣ, ನಮ್ಮ ಭವಿಷ್ಯ ಯಾವ ಕಡೆಗಿರುತ್ತೆ ಆ ಕಡೆ ಕಾಲಿಡಬೇಕಾಗ್ತದೆ.
ಇವಾಗ ನೀನು ಈ ರೀತಿ ಸಪೋರ್ಟ್ ಮಾಡ್ತಾಯಿದ್ದೀಯಾ ಅಲ್ವಾ?
ಹಾಂ
ನೀನು ಇಂಜಿನಿಯರಿಂಗ್ ಸ್ಟೂಡೆಂಟು, ನಿನಗೆ ಮನಸ್ಸಲ್ಲಿ ಏನಾದ್ರು ಅನಿಸುತ್ತಲ್ಲ, ಖುಷಿಪಟ್ಟು ಏನಾದ್ರು ಮಾಡ್ತಾಯಿದ್ದೀಯಾ ಅಂತ ತಂದೆ ತಾಯಿ ಜೊತೆ ಸಪೋರ್ಟ್ ಮಾಡಲಿಕ್ಕೆ?
ಹಾಂ. ಈ ಕೆಲಸ ನೋಡಿದಾಗ ಕೆಲವೊಂದ್ಸತಿ ಮನ್ಸಲ್ಲಿ ಬಂದಿದೆ, ನಾನು ಈ ಥರ ಕೆಲಸ ಮಾಡಬೇಕು, ನಾನು ಇದು ವಿಭಿನ್ನವಾಗಿ ಮಾಡಬೇಕು ಅನ್ನೋ ಥರ ಒಂದೊಂದು ಆಸೆಗಳು ಕೆಲವೊಂದು ಸಲ ಅನಿಸಿದೆ.
ಹ್ಞೂ ಹ್ಞೂ ಹ್ಞೂ.
ಹಾಂ
ಇವಾಗ ವ್ಯಾಪಾರ ಆಗುತ್ತಾ ಇಲ್ಲಿ?
ಹಾಂ ಅಣ್ಣ, ಹತ್ತತ್ರ ಇನ್ನು 3-4 ದಿವಸ ವ್ಯಾಪಾರಗಳು ಉಳಿದಿದೆ. ನಮ್ಮ ಹತ್ರ ಆಲ್ರೆಡಿ ಗಣಪತಿಗಳು ಖಾಲಿ ಆಗ್ತಾ ಬಂದಿದೆ, ಇನ್ನೊಂದು 2-3 ಉಳಿದಿದೆ ಅಷ್ಟೇ.
ಹ್ಞೂ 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 ಹ್ಞೂ
ವರ್ಷ ವರ್ಷ ನಮ್ಮ ಹತ್ರ ಗಣಪತಿಗಳು ಯಾವಾಗಲೂ ಯಾವ ರೀತಿ ಖಾಲಿ ಆಗಬೇಕೋ ಆ ರೀತಿ ಖಾಲಿ ಆಗುತ್ತೆ ಅಣ್ಣ.
ಹ್ಞೂ ಹ್ಞೂ. ಮಾರಾಟ ಮಾಡ್ತೀರಾ ನೀವು?
ಅಣ್ಣ, ನಾವು ಮಾಡೋದು ಹೆತ್ತೂರಿನಲ್ಲಿ.
ಹ್ಞೂ
ಅಲ್ಲಿ ಹೆತ್ತೂರಲ್ಲಿ ಮಾಡಿ ನಾವು ಶನಿವಾರ ಸಂತೆ, ಸಕಲೇಶ್ಪುರ, ಮೂಡಿಗೆರೆಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹಾಸನಕ್ಕೆ ಹೋಲ್ಸೇಲ್ ಕೊಡ್ತೀವಿ.
ಹ್ಞೂ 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 ಹ್ಞೂ
ಸಕಲೇಶ್ಪುರಕ್ಕೆ ಅಪ್ಪ ಅವ್ರು ಹೋಗ್ತಾರೆ, ಮೂಡಿಗೆರೆಗೆ ಅಮ್ಮವ್ರು ಹೋಗ್ತಾರೆ. ಇನ್ನು ನಾವು ಫ್ರೀ ಇದ್ದರೆ ಶನಿವಾರ ಸಂತೆಗೆ ಬರ್ತೀವಿ.
ಹ್ಞೂ ಹ್ಞೂ.